ಬಿಡಿಎ ಮನೆಗಳು ವಿಶ್ವಾಸದ ನೆಲೆ, ಕೈಗೆಟುಕುವ ಬೆಲೆ, ನಂಬಿಕೆ, ಮೌಲ್ಯ, ಗುಣಮಟ್ಟ. ಬಿಡಿಎ ಫ್ಲಾಟ್ ಮೇಳ, ವಿಲ್ಲಾಗಳು ಮತ್ತು ಫ್ಲಾಟ್ಗಳಿಗೆ ಸ್ಥಳದಲ್ಲೇ ಬುಕಿಂಗ್. ಸಹಾಯವಾಣಿ ಸಂಖ್ಯೆ ಒಂಬತ್ತು ನಾಲ್ಕು ಎಂಟು ಮೂರು ಒಂದು ಆರು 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 ಎರಡು ಎರಡು.
ಎತ್ತೇರ್ಗೆ ಕೋಣ ನೀರ್ಗೆ ಕರ್ನಾಟಕ ಕಾಂಗ್ರೆಸ್ನ ಸನ್ನಿವೇಶ. ಇಡ್ಲಿ ವಡ ತಿಂದರು ಸಿ ಎಂ ಮನೇಲಿ ಡಿ ಸಿ ಎಂ ಇಬ್ಬರು ಕೂತ್ಕೊಂಡು, ಡಿ ಸಿ ಎಂ ಅಲ್ಲಿ ನಾಟಿ ಕೋಳಿ ಸಾಂಬಾರು ನಾನ್ ವೆಜ್ಜು ಊಟ ಮಾಡಿದ್ರು. ನಮ್ಮ ನಡುವೆ ಈ ಮೀಡಿಯಾದವರು, ಈ ಜೆ ಡಿ ಎಸ್ ಅವರು, ಬಿ ಜೆ ಪಿಯವರು ಸುಮ್ಮನೆ ಇರಬಾರ್ದೆಲ್ಲ ಹಬ್ಸ್ಬಿಟ್ಟು ನಮ್ಮನ್ನು ಹಾಳು ಮಾಡಿದ್ರು. ನಾವೆಲ್ಲ ಚೆನ್ನಾಗಿದ್ದೀವಿ, ನೆಕ್ಸ್ಟ್ ಲೆವೆಲ್ ಬ್ರದರ್ಸ್ ಅಂತ ಡಿ ಕೆ ಶಿವಕುಮಾರ್ ಹೇಳಿದ್ರು. ಬಟ್ ಇವತ್ತು ಮಂಗಳೂರಲ್ಲಿ without D K Shivakumar, D K Shivakumar C M ಅಂತ ಡಿ ಕೆ ಕಡೆಯವ್ರು ಕೂಗ್ತಿದ್ರು, ಸಿದ್ದರಾಮಯ್ಯ ಸಿ ಎಂ ಅಂತ ಸ್ವತಃ ಕಾಂಗ್ರೆಸ್ ನಾಯಕರು ಒಂದಷ್ಟು ಹೇಳೋಕೆ ಶುರುವಾದರು. ಡಿ ಕೆ ಡೆಲ್ಲಿಗೆ ಹೋಗ್ತಾರಂತೆ, ಹೋಗ್ಲಿ ಡಿ ಕೆ, ನಾನು ಕರೆದಾಗ ನಾನು ಹೋಗ್ತೀನಿ ಅಂತಂದರು. ಕಾಂಗ್ರೆಸ್ಸಲ್ಲಿ ಎಲ್ಲವೂ ಸರಿ ಹೋಯ್ತು ಅಂತ ಅನ್ಸಿತ್ತು ಸುಮ್ಮನೆ, ಅಂದರೆ ಅವ್ರು ಹೇಳ್ಕೊಂಡಿರು, ಜನಕ್ಕೆ ಗೊತ್ತು ಸರಿ ಹೋಗಲ್ಲ ಇದು ಅಂತ. ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಕುರ್ಚಿ ಸಿಗೋವರೆಗೂ ಸುಮ್ಮನೆ ಆಗಲ್ಲ ಮನುಷ್ಯ ಅಂತ ಗೊತ್ತು, ಬಿಡೋದಿಲ್ಲ ಅಂತ ಗೊತ್ತು. ಈಗ ಕಾಂಗ್ರೆಸ್ಸಲ್ಲಿ ಈ ಕುರ್ಚಿ ಐಡ್ರಾಮಾ ಸದ್ಯಕ್ಕೆ ನಿಲ್ಲಲ್ಲ. ಸಿದ್ದರಾಮಯ್ಯ ಕೊಟ್ಟಾಗ ಡಿ ಕೆ ಇಸ್ಕೊಂಡಾಗ ಅಂತ ಒಂದು ಮಾತು, ನಾನು ಕೊಡೋಕ್ಕಿಲ್ಲ ಅದಾಗಕ್ಕಿಲ್ಲ ಅಂತ ಇನ್ನೊಂದು ಕಡೆ ಸಿದ್ದರಾಮಯ್ಯ ಕಡೆಯವರು ಸ್ಪಷ್ಟವಾಗಿ ಹೇಳ್ತಾರೆ, ಬಿಟ್ಕೊಡಲ್ಲ ಇವರು ಅಂತ. ಬಟ್ ಹೈಕಮಾಂಡ್ ಹೇಳಿದ್ರೆ ಬಿಟ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಬಟ್ ಹೈಕಮಾಂಡ್ ಯಾವಾಗ ಹೇಳುತ್ತೋ ಗೊತ್ತಿಲ್ಲ. ಬಟ್ ಒಂದಷ್ಟು ಜನ ಹೇಳ್ತಾರೆ ಸಂಕ್ರಾಂತಿ ಆದಮೇಲೆ ಅಂತ. ಯಾಕಂದರೆ ಏಳು ವರ್ಷ ಏಳು ತಿಂಗಳು ದೇವರಾಜ ಅರಸು ಅವರ ಟೈಮ್ ಮುಗಿದ ಮೇಲೆ ಡಿ ಕೆ ಶಿವಕುಮಾರ್ ಬಿಟ್ಕೊಡ್ತಾರೆ ಅಂತ ಹೇಳ್ತಾರೆ. ಇನ್ನೊಂದಷ್ಟು ಭಾಳಷ್ಟು ವಿಷಯಗಳಿದೆ, ರಾಜಕಾರಣದ ವಿಷಯ ಆಚೆ ಈಚೆ ಎಲ್ಲವನ್ನು ಕೂಡ ನೋಡೋಣ ಇವತ್ತಿನ ಪ್ರೈಮ್ ಟೈಮಲ್ಲಿ. ಎಲ್ರಿಗೂ ಸ್ವಾಗತ. ಬ್ರೇಕ್ಫಾಸ್ಟ್ ಮೀಟಿಂಗ್ ಬಳಿಕವೂ ಸಿದ್ದು ಮತ್ತೆ ಡಿ ಕೆ ನಡುವಿನ ಶೀತಲ ಸಮರ ನಿಂತಿಲ್ಲ. ಇದಕ್ಕೆ ಮಂಗಳೂರಿನಲ್ಲಿ ನಡೆದ ಬೆಂಬಲಿಗರ ಶಕ್ತಿ ಪ್ರದರ್ಶನವೇ ಸಾಕ್ಷಿಯಾಗಿತ್ತು. ನಾರಾಯಣಗುರು ಗಾಂಧಿ ಸಂವಾದ ಶತಮಾನೋತ್ಸವ ಸ್ಮರಣಾರ್ಥ ಮಂಗಳೂರು ವಿವಿ ಕಾರ್ಯಕ್ರಮ ಆಯೋಜಿಸಿತ್ತು. ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ವೇಣುಗೋಪಾಲ್ ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದರು. ಏರ್ಪೋರ್ಟ್ನಿಂದ ಹೊರಗೆ ಬರುತ್ತಿದ್ದಂತೆ ಡಿಕೆ ಪರ ಬೆಂಬಲಿಗರು ಘೋಷಣೆ ಕೂಗಿದ್ದು. ತಳ್ಳಾಟ ನೂಕಾಟದಿಂದ ಕೆಲ ಕ್ಷಣ ಗದ್ದಲದ ವಾತಾವರಣ ನಿರ್ಮಾಣ ಆಗಿತ್ತು. ವೇಣುಗೋಪಾಲ್ ತಮ್ಮ ವಾಹನಕ್ಕೆ ತಲುಪಲು ಹರಸಾಹಸ ಪಡಬೇಕಾಯಿತು. ಬಳಿಕ ಸಿದ್ದರಾಮಯ್ಯ ಬಂದಾಗಲೂ ಅವರ ಬೆಂಬಲಿಗರು ಪೂರ್ಣಾವಧಿ ಸಿದ್ದು ಅಂತ ಘೋಷಣೆ ಕೂಗಿದ್ರು. ಇನ್ನು ಕೆಸಿ ವೇಣುಗೋಪಾಲ್ ಸಿಎಂ ಸಿದ್ದರಾಮಯ್ಯ ಕಾವೇರಿ ಅತಿಥಿ ಗೃಹದಲ್ಲಿ ಕೆಲ ಹೊತ್ತು ಪ್ರತ್ಯೇಕ ಮೀಟಿಂಗ್ ಮಾಡಿ ಬಳಿಕ ಕಾರ್ಯಕ್ರಮಕ್ಕೆ ತೆರಳಿದ್ರು. ವೇದಿಕೆ ಮೇಲೂ ಸಿದ್ದು ಕೆಸಿವಿ ನಗುನಗುತ್ತಾ ಚರ್ಚೆಯಲ್ಲಿ ಬ್ಯುಸಿಯಾಗಿದ್ರು. ಜೊತೆಗೆ ಹಲವು ನಾಯಕರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಡಿಕೆಶಿ ಮಾತ್ರ ಬಂದಿರಲಿಲ್ಲ. ಇದು ಭಾರೀ ಚರ್ಚೆಗೆ ಗ್ರಾಸವಾಯಿತು.
D K Shivakumar ಬಿಟ್ಟರಲ್ಲಿ B J ಪಿಯವ್ರನ್ನೂ ಕರೆದಿದ್ದಾರೆ, ಎಲ್ಲರನ್ನೂ ಕರೆದಿದ್ದಾರೆ, ಬಟ್ ಡಿ ಕೆ ಶಿವಕುಮಾರ್ ಕರೆದಿಲ್ಲ ಅನ್ನೋದಷ್ಟೇ. ಮತ್ತು ಆ ಜಾಗದಲ್ಲಿ D K C M, D K D K D K Siddu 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 ಅಂದರೆ ಕುರ್ಚಿ ಸಂಘರ್ಷ ಕಂಟಿನ್ಯೂ, ಸುಮ್ಮನೆ ಅಷ್ಟೇ. ಡಿ ಕೆ ಶಿವಕುಮಾರ್ ಬರೀ B J P J D S ಅವ್ರ ಮೇಲೆ ಎತ್ತಾಕ್ತಾರೆ, ಮೀಡಿಯಾದವ್ರ ಮೇಲೆ ಎತ್ತಾಕ್ತಾರೆ. ಬಟ್ ಕಾರ್ಯಕರ್ತರು ಇವೆಲ್ಲ ಮಾಡಿದ್ರು, ನಾಯಕರುಗಳು ಒಂದಷ್ಟು ಚೆನ್ನಾಗಿ ಹೇಳಿದ್ರು, ಏನು ಮೀಡಿಯಾದವ್ರು ಏನು ಟಿಕೆಟ್ ಹಾಕ್ಬಿಟ್ಟು ಡೆಲ್ಲಿಗೆ ಕಳಿಸಿದ್ದಾರೆ ಇವರೆಲ್ಲರೂ ಹೇಳ್ಬೇಕು, ಹೌದಪ್ಪ ನಾನು ದುಡ್ದಿದ್ದೀನಿ, ಅಧಿಕಾರಕ್ಕೆ ತಂದಿದ್ದೀನಿ, ಕೆಲಸ ಮಾಡಿದ್ದೀನಿ, ಪ್ರಯತ್ನ ಪಟ್ಟಿದ್ದೀನಿ, ಕೊಡಿ ನನಗೆ ಸಿ ಎಂ ಸ್ಥಾನವ ಅಂತ ಬಹಿರಂಗವಾಗೂ ಕೇಳಿದ್ರು ತಪ್ಪೇನೈತೆ, ಕಳ್ಕೊಳ್ಳೋದೇನೈತೆ ಅಲ್ಲಿ? ಏನಿಲ್ಲ. ಇನ್ನು ಮಂಗಳೂರಿನಲ್ಲಿ ಶತಮಾನೋತ್ಸವ ಕಾರ್ಯಕ್ರಮದ ಬಳಿಕ ಲಂಚ್ ಮೀಟಿಂಗ್ ನಡೆದಿದೆ. ಕಾವೇರಿ ಗೆಸ್ಟ್ ಹೌಸ್ನಲ್ಲಿ ಒಂದು ಕೋಣೆಯಲ್ಲಿ ಹನ್ನೆರಡು ಸೀಟ್ಗಳ ವ್ಯವಸ್ಥೆ ಮಾಡಲಾಗಿತ್ತು. C M Siddaramaiah, K C Venugopal, Hariprasad, Dinesh Gundu Rao, U T Khader, Satish Jarkiholi, Lakshmi Hebbalkar ಸೇರಿದಂತೆ ಕೆಲವು ನಾಯಕರು ಭಾಗಿಯಾಗಿದ್ದರು. Veg non veg breakfast meeting ಮಾಡಿದ್ದ ಸಿದ್ದರಾಮಯ್ಯ ಅವರಿಗಾಗಿ ಲಂಚ್ ಮೀಟಿಂಗ್ನಲ್ಲಿ ಮಂಗಳೂರಿನ ವಿಶಿಷ್ಟ ಖಾದ್ಯಗಳನ್ನು ಮಾಡಿಸಲಾಗಿತ್ತು. ಊಟದ ವೇಳೆ ಡಿಕೆಶಿ ಜೊತೆಗಿನ ಬ್ರೇಕ್ಫಾಸ್ಟ್ ಮೀಟಿಂಗ್ ರಾಜ್ಯದಲ್ಲಿನ ಏನಾಗ್ತಿದೆ ಅನ್ನೋ ಬಗ್ಗೆ ವೇಣುಗೋಪಾಲ್ಗೆ ಫುಲ್ ಅಪ್ಡೇಟ್ ಕೊಟ್ಟಿದ್ದಾರಂತೆ. ಇನ್ನು ಮಂಗಳೂರಿನಲ್ಲಿ ಮಾತನಾಡಿರುವ ಸಿಎಂ ಸಿದ್ದರಾಮಯ್ಯ ಆಹ್ವಾನ ನೀಡದ ಹೊರತು ದೆಹಲಿಗೆ ಹೋಗಲ್ಲ ಅಂತ ಹೇಳಿದ್ದಾರೆ. ಹೈಕಮಾಂಡ್ನಿಂದ ಯಾವುದೇ ನಿರ್ದೇಶನವಿದ್ರೂ ಅದನ್ನು ವೇಣುಗೋಪಾಲ್ ಮೂಲಕ ತಿಳಿಸ್ತಾರೆ ಅಂತ ಸಿದ್ದು ಹೇಳಿದರು. ಸತೀಶ್ ಜಾರಕಿಹೊಳಿ ಅವರು ಈ ಕಾರ್ಯಕ್ರಮ ಕರೆದವರಪ್ಪ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕರೆದವ್ರೆ ಬೆಳಗಾವಿಯಿಂದ ಇಲ್ಲಿಗೆ. ಬಟ್ ಅದೇನು ಬೆಂಗಳೂರಿನ ಡಿ ಕೆ ಶಿವಕುಮಾರ್ ದೂರ ಆಗಿರಲಿಲ್ಲ, ಕರಿಬೋದಾಗಿತ್ತು, ಬಟ್ ಕರೆದಿಲ್ವಂತೆ. ಅದು ಆ ಕಡೆಗೆ. ಇನ್ನು ಹೈಕಮಾಂಡ್ ವೇಣುಗೋಪಾಲ್ ಮೂಲಕ ಹೇಳಿಸ್ತಾರೆ ಏನಾರ ಹೇಳೋದಿದ್ರೆ, ನಿರ್ದೇಶನ ಇದ್ರೆ. ಹಂಗಾರೆ ಖರ್ಗೆ ಅವರೇನು ಎ ಸಿ ಸಿ ಅಧ್ಯಕ್ಷರು, ಡಿ ಕೆ ಶಿವಕುಮಾರ್ಗೂ ಮಲ್ಲಿಕಾರ್ಜುನ್ ಖರ್ಗೆ ಮನೆಗೂ ಒಂದು ನಾನ್ನೂರು ಮೀಟರ್ ಇಲ್ಲ. ವೇಣುಗೋಪಾಲ್ ಮೂಲಕ ತಿಳಿಸ್ತಾರೆ ಅಂತ ಸಿದ್ದರಾಮಯ್ಯ ಹೇಳಿದ್ದಾರೆ. ಏನೇ ತೇಪೆ ಹಚ್ಚಿದ್ರೆ ಇವರು ನಾವೆಲ್ಲ ಚೆನ್ನಾಗಿದ್ದೀವಿ, ನಾವೆಲ್ಲ ಅಣ್ತಮ್ಮಾಸ್, ನಾವೆಲ್ಲ ಬ್ರದರ್ಸ್ ಅಂದರೂ ಕೂಡ ಬ್ರದರ್ಸ್ ನಡುವಿನ ಗದ್ದುಗೆ ಗುದ್ದಾಟ ಇಡೀ ದೇಶಕ್ಕೆ ಗೊತ್ತಾಗಿದೆ. ಬಟ್ ಹೈಕಮಾಂಡ್ ಅದೇನೋ ಶಿಸ್ತಾಗಿ ಹೋಗಿ ಬ್ರೇಕ್ಫಾಸ್ಟ್ ಕೂತ್ಕೊಬಿಟ್ರು ಡಿ ಕೆ ಶಿವಕುಮಾರ್ ಮನೆಗೂ ಬೇರೆ ನಾಟಿ ಕೋಳಿ ಬೇರೆ ಮಾಡ್ಸಾಕಿದ್ರು. ಹ್ಞೂ ಪೂಜೆ ಪುನಸ್ಕಾರ ಮಾಡುವ ಡಿ ಕೆ ಶಿವಕುಮಾರ್ ಅವತ್ತೇ ನಾನ್ ವೆಜ್ ಕೂಡ ಮಾಡಿಸಿದ್ರು ಮನೇಲಿ. ಆದರೂ ಸಿದ್ದರಾಮಯ್ಯನವ್ರು ಮತ್ತದೇ ವೇಣುಗೋಪಾಲ್ ತಿಳಿಸ್ತಾರೆ ಅಂತವ್ರೆ, ನೋಡಬೇಕು. ಇನ್ನು ಸಿ ಎಂ ಕುರ್ಚಿ ದಂಗಲ್ ಮಧ್ಯೆ ಡಿ ಕೆ ಶಿವಕುಮಾರ್ ದಿಲ್ಲಿ ವಿಮಾನ ಹತ್ತಿದ್ದಾರೆ. ಅದು ಖಾಸಗಿ ಅಂತ ಹೇಳ್ತಾರೆ. ಮಂಗಳೂರಿನಲ್ಲಿ ವೇಣುಗೋಪಾಲ್ರನ್ನ ಸಿದ್ದರಾಮಯ್ಯ ಭೇಟಿಯಾಗಿದ್ದರೆ ಡಿ ಕೆ she ಇಂದು ಮಧ್ಯಾಹ್ನ ಮೂರು ಗಂಟೆಗೆ ದಿಲ್ಲಿಗೆ ತೆರಳಿದ್ರು. ಸ್ನೇಹಿತನ ಮನೆಯಲ್ಲಿ ಮದುವೆ ಕಾರ್ಯಕ್ರಮ ಇದೆಯಂತೆ, ಹೀಗಾಗಿ ದಿಲ್ಲಿಗೆ ಹೋಗ್ತಿರೋದಾಗಿ ಹೇಳಿದರು ಇದೆ ಅಂತ. ಆದರೆ ಹೈಕಮಾಂಡ್ ವರಿಷ್ಠರನ್ನ ಭೇಟಿ ಮಾಡುತ್ತಾರೆ ಅಂತ ಕೆಲವರು ಹೇಳ್ತಾವ್ರೆ. ಮಂಗಳೂರಿನಲ್ಲಿ ಬೆಂಬಲಿಗರ ಶಕ್ತಿ ಪ್ರದರ್ಶನದ ಬಗ್ಗೆ ಡಿ ಕೆ she ಏರ್ಪೋರ್ಟ್ನಲ್ಲಿ ಪ್ರತಿಕ್ರಿಯೆ ನೀಡಿದರು. ರಾಜಕೀಯದಲ್ಲಿ ಜೈಕಾರ ಅಧಿಕಾರ ಇರುತ್ತೆ. ಡಿ ಕೆ ಘೋಷಣೆಯನ್ನು ಕಳೆದ ಹತ್ತು ವರ್ಷದಿಂದಲೂ ಕೂಗ್ತಾರೆ. ಕೆಲವರು ಮೋದಿ ಅಂತಾರೆ, ಕೆಲವರು ರಾಹುಲ್ ಅಂತಾರೆ, ಇನ್ನು ಕೆಲವರು ಸಿದ್ದು ಅಂತಾರೆ. ಅದರಲ್ಲಿ ತಪ್ಪೇನಂತ ಹೇಳಿದರು. Siddu K C B meeting ಬಗ್ಗೆ ಪ್ರಶ್ನೆಗೆ ಸಂತೋಷ Venugopal ಭೇಟಿ ಮಾಡಿರೋ ತಪ್ಪೇನು? ರಾಹುಲ್ ಗಾಂಧಿ ಖರ್ಗೆ ಅವ್ರನ್ನ ಭೇಟಿ ಮಾಡಿರೋ ತಪ್ಪೇನು? ನಾವೆಲ್ಲ ಒಂದು ಕುಟುಂಬ ಇದ್ದಂತೆ ಅಂತ ಡಿ ಕೆ ಶಿವಕುಮಾರ್ ಹೇಳಿದ್ರು. ನಿಮ್ಮ ಕುಟುಂಬ ಹಿಂಗೆ ಒಗ್ಗಟ್ಟಾಗಿರಲಿ, ಖುಷಿ ಖುಷಿಯಾಗಿರಿ, ಹಿಂಗೆ ಹೋಗಿ ಕಾರ್ಯಕರ್ತರಿಗೆ ಹೇಳ್ಬಿಡಿ, ಇನ್ಯಾರು ಏನೂ ಹೇಳೋಕೋಬೇಡಿ ಅಂತ. ಸಮ್ಟೈಮ್ ರಾಜಕಾರಣದಲ್ಲಿ ತೊಟ್ಲು ತೂಗೋದು, ಮಗು ಜೂಟೋದು ಇವೆಲ್ಲ ಹಂಗೆ ರೊಟೀನಾಗಿ ನಡೀತಾ ಇರ್ತವೆ. ಹಾಗಾಗಿ ತಂತ್ರಗಾರಿಕೆನೋ ಮಾಡ್ತಿರ್ತಾರೆ D K Shivakumar. D K Shivakumar ಸಮಯ ಮೀರಿದಷ್ಟು ಅದನ್ನು ಹಿಡಿಯೋಕ್ಕಾಗಲ್ಲ. ಟೈಮು ಟೈಮ್ ಆದಷ್ಟು ಮತ್ತಷ್ಟು ರೊಚ್ಚಿಗೆದ್ದು ಇರುತ್ತಲ್ಲ ಒಳಗೊಳಗೆ ಕೊತ್ತ ಕೊತ್ತ ಅದು ಇದ್ದದ್ದೇ. ನೋಡೋಣ ಏನೋ ಸಂಕ್ರಾಂತಿಯಂತೆ ಯುಗಾದಿಯಂತೆ ಅಂತ ಐತೆ. ಸಂಕ್ರಾಂತಿಗಾಗದ್ರೆ ಆಮೇಲೆ ಯುಗಾದಿ, ಯುಗಾದಿ ಆದರೆ ಆಮೇಲೆ ಬೇಸಿಗೆ ರಜಾ ಮೇ. ಆಗ ಮೇಗೇನು ಯಾರೋ ಬರ್ಡೇ, ಡಿ ಕೆ ಶಿವಕುಮಾರ್ದು ಬರ್ಡೇ ಆ ಟೈಮ್ ಗಿಫ್ಟು ಅಂತ ಯಾರೋ ನೆನ್ನೆ ಹೇಳ್ತಾ ಇರೋ ನನಗೆ ದೊಡ್ಡವರು. ಸೊ ಹಾಗಾಗಿ ಟೈಮ್ ನಾವರೇ ಮುಂದೆ ಮುಂದಕ್ಕೆ ಹಾಕತ್ತವ್ರು ಕೆಲವರು. ನೀವು ರಾಜಕಾರಣದಲ್ಲಿ ಎಲ್ಲೂ ಸಾಧ್ಯ, ಅಸಾಧ್ಯವಾಗಿರೋದೇನಿಲ್ಲ. ನಡೀಲಿ. ಸೆಪ್ಟೆಂಬರ್, ನವೆಂಬರ್, ಡಿಸೆಂಬರ್ ಕ್ರಾಂತಿ ಆಯಿತು, ಈಗ ಸಂಕ್ರಾಂತಿ ಕ್ರಾಂತಿ ಶುರುವಾಗಿದೆ. ಮಂಗಳೂರಲ್ಲಿ ಮಾತನಾಡಿರುವ ಬಿ ಕೆ ಹರಿಪ್ರಸಾದ್, ಸಿಎಂ ಸ್ಥಾನ ಬದಲಾವಣೆ ವಿಚಾರವೆಲ್ಲ ಹಳೆ ಕತೆ ಆಯಿತು, ಹೊಸದೇನಿದ್ರು ಹೇಳಿ, ಸಂಕ್ರಾಂತಿಯೂ ಆಗಲಿ ಬಳಿಕ ಮಾತನಾಡೋಣ ಅಂತ ಶಾಕಿಂಗ್ ಹೇಳಿಕೆ ಕೊಟ್ಟಿದ್ದಾರೆ. ಮುಖ್ಯಮಂತ್ರಿಗಳ ಬದಲಾವಣೆ ನಿರ್ಧಾರ ಏನಿದ್ರು ಹೈಕಮಾಂಡ್ ತೆಗೆದುಕೊಳ್ಳುತ್ತದೆ. ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ ಖರ್ಗೆ ತೆಗೆದುಕೊಳ್ತಾರೆ. ನಮ್ಮವರು ಗಿಣಿಶಾಸ್ತ್ರ ಕೇಳಿ ಸಾವಿರ ಹೇಳ್ತಾರೆ. ಗಿಣಿಶಾಸ್ತ್ರ, ಕವಡೆಶಾಸ್ತ್ರ, ಪಂಚಾಂಗ ಇವೆಲ್ಲವನ್ನು ಬಿಟ್ಟು ಬಿಡಿ. ಸಂವಿಧಾನದ ಚೌಕಟ್ಟಿನಲ್ಲಿ ಏನು ತೀರ್ಮಾನ ಮಾಡಬೇಕು ನಮ್ಮ ಕಾಂಗ್ರೆಸ್ ಪಕ್ಷದ ವರಿಷ್ಠರು ತೀರ್ಮಾನ ಮಾಡ್ತಾರೆ. ಈ ಊಹಾಪೋಹಗಳು ಎಲ್ಲಿಂದ ಬರುತ್ತವೆ ಅನ್ನೋದು ನನಗೆ ಗೊತ್ತಿದೆ. ಶಾಸಕರು ಯಾರಾದರೂ ಓಪನ್ ಆಗಿ ಮಾತನಾಡಿದ್ದಾರಾ ಅಂತ ಹರಿಪ್ರಸಾದ್ ಪ್ರಶ್ನಿಸಿದರು. ಹರಿಪ್ರಸಾದ್ ಕಾಂಗ್ರೆಸ್ನ ಎಂ ಎಲ್ ಸಿ, ಹರಿಪ್ರಸಾದ್ ಕಾಂಗ್ರೆಸ್ನ ಪ್ರಭಾವಿ ನಾಯಕ. ಹರಿಪ್ರಸಾದ್ ಲೋಕಸಭೆ ಚುನಾವಣೆ ಗೆಲ್ಲಿಲ್ಲ. ಹರಿಪ್ರಸಾದ್ ತಮ್ಮ ತಮ್ಮನ ಮಗನ್ನ ಎಮ್ ಎಲ್ ಎ ಗೆಲ್ಲಿಸಲಿಲ್ಲ. ಹರಿಪ್ರಸಾದ್ ತಮ್ಮ ತಮ್ಮನನ್ನ ಎಮ್ ಎಲ್ ಎ ಗೆಲ್ಲಿಸಲಿಲ್ಲ ಅಂತೆಷ್ಟೆಲ್ಲ ಆಪಾದನೆಗಳಿದ್ರೂ ಕೂಡ ಹರಿಪ್ರಸಾದ್ ಹೈಕಮಾಂಡ್ ಮಟ್ಟದಲ್ಲಿ ಸ್ಟ್ರಾಂಗ್ ಲೀಡರ್. ಸೊ ಹಾಗಾಗಿ ಸಿದ್ದರಾಮಯ್ಯವ್ರು ಕರ್ಕೊಂಡೋಗಿ ಜೋರಾಗಿ ಕಾರ್ಯಕ್ರಮ ಮಾಡಿ ಜೋರಾಗಿ ಮಾತಾಡಿದ್ದಾರೆ. ಮತ್ತೊಂದೆಡೆ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿಕೆಗಳನ್ನು ಗಮನಿಸಿದರೆ ಸಿದ್ದರಾಮಯ್ಯ ಸಿಎಂ ಕುರ್ಚಿ ತ್ಯಾಗ ಮಾಡುವ ಸಮಯ ಬಂದಿದೆಯಾ ಅನ್ನೋ ಅನುಮಾನ ಮೂಡಿಸಿದೆ. ಶಾಸಕ ಬೇಳೂರು ಗೋಪಾಲಕೃಷ್ಣ ಎದುರು ಯಾರಿಗೂ ಅಧಿಕಾರ ಶಾಶ್ವತವಲ್ಲ ಎಂಬ ಸಿದ್ದು ಮಾತನ್ನ ಪುನರುಚ್ಚರಿಸಿದ್ದಾರೆ. ಮುಖ್ಯಮಂತ್ರಿಗಳು ಮಾನಸಿಕವಾಗಿ ಸಿದ್ಧರಾಗಿದ್ದಾರೆ ಎಂದಲ್ಲ, ಆದರೆ ಮೂವತ್ತು ತಿಂಗಳ ನಂತರವಾದರೂ ಬಿಡಬಹುದು ಅಥವಾ ಅದಕ್ಕೂ ಮೊದಲೇ ಬಿಡಬಹುದು, ಬಿಡುವುದಂತೂ ಪಕ್ಕಾ, ಯಾವಾಗಲಾದರೂ ಬಿಡಲೇಬೇಕು ಅಂತ ಅಚ್ಚರಿ ಹೇಳಿಕೆ ನೀಡಿದ್ದಾರೆ. ಮೂವತ್ತು ತಿಂಗಳಾಗೋಗೈತೆ. ಮುಖ್ಯಮಂತ್ರಿ ಸ್ಥಾನದ ಬಗ್ಗೆ ಎಲ್ಲಾ ನಿರ್ಧಾರವನ್ನು ಹೈಕಮಾಂಡ್ ತೆಗೆದುಕೊಳ್ಳಲಿದೆ. ಯಾವ ರೀತಿಯಲ್ಲಿ ಹೈಕಮಾಂಡ್ ಬಗೆಹರಿಸುತ್ತದೆ ಎಂಬುದನ್ನು ನೋಡೋಣ. ಪಕ್ಷದಲ್ಲಿ ಒಳ್ಳೆಯ ವಾತಾವರಣ ಇರಬೇಕು ಅಂತ ಕಾರ್ಯಕರ್ತರು ಬಯಸ್ತಾರೆ ಅಂತ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ. ಹೌದು, ಎಲ್ಲರೂ ಬಯಸೋದು ಸಹಜ, ವಾತಾವರಣ ಚೆನ್ನಾಗಿರಲಿ ಅಂತ. ಅಧಿಕಾರ ಬಯಸೋದು ಸಹಜ, ಮುಖ್ಯಮಂತ್ರಿ ಆಗಬೇಕು ಅನ್ನೋದು ಸಹಜ. ಹಾಗಾಗಿ ಇವೆಲ್ಲ ನಡೀತಾ ಇರ್ತವೆ.
ಏನೋ ಬ್ರೇಕ್ಫಾಸ್ಟ್ ಡಿನ್ನರ್ ಮೀಟಿಂಗ್ ಮಾಡ್ತಾ ಹೋದರೆ ಜನರಿಗೆ ಯಾವ ಸಂದೇಶ ಕೊಡ್ತೀರಾ? ಬ್ರೇಕ್ಫಾಸ್ಟ್ಗೆ ಇಡ್ಲಿ, ಮಧ್ಯಾಹ್ನ ನಾಟಿ ಕೋಳಿ, ಡಿನ್ನರ್ಗೆ ಬೆಳ್ಳುಳ್ಳಿ ಕಬಾಬ್ ಬರುತ್ತೇನೋ ಹೀಗಂತ ಜೆ ಡಿ ಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ವ್ಯಂಗ್ಯವಾಡಿದ್ದಾರೆ. ಬೆಂಗಳೂರಿನಲ್ಲಿ ಕೋರ್ ಕಮಿಟಿ ಸಭೆ ಬಳಿಕ ನಿಖಿಲ್ ಮಾತನಾಡಿದರು. ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೂ ಸರಿಯಿಲ್ಲ, ಸರಿ ಇದ್ರೆ ಆಡಳಿತದಲ್ಲಿ ತೋರಿಸಿ, ಅದು ಬಿಟ್ಟು ಈ ಬ್ರೇಕ್ಫಾಸ್ಟ್ ಮೀಟಿಂಗ್ ಡಿನ್ನರ್ ಮೀಟಿಂಗ್ ಏಕೆ ಮಾಡಬೇಕು? ರಾಜ್ಯದಲ್ಲಿ ಉಪಹಾರ ಇಲಾಖೆ ಮಾತ್ರ ಸಕ್ರಿಯವಾಗಿದೆ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದು ಎರಡೂವರೆ ವರ್ಷ ಆಗಿದೆ. ನೂರ ಮೂವತ್ತಾರಕ್ಕೂ ಹೆಚ್ಚು ಶಾಸಕರಿದ್ದಾರೆ. ಯಾರು ಯಾವಾಗ ಬ್ರದರ್ ಆಗುತ್ತಾರೋ ಯಾವಾಗ ಕ್ಯಾನ್ಸಲ್ ಆಗುತ್ತೋ ಗೊತ್ತಿಲ್ಲ. ಸಹಿ ಹಾಕೋಕೆ ಎ ಬಿ ಸಿ ಟೀಮ್ ಅಂತ ಆಗಿದೆ. ಚುನಾವಣೆ ಹತ್ತಿರ ಬಂದಾಗ ಗೃಹಲಕ್ಷ್ಮಿ ಹಣ ಬಿಡುಗಡೆ ಮಾಡ್ತಾರೆ. ಸರ್ಕಾರದ ಹಣ ಚುನಾವಣೆಗೆ ಬಳಸ್ತಿದ್ದಾರೆ ಅಂತ ನಿಖಿಲ್ ಕುಮಾರಸ್ವಾಮಿ ಗುಡುಗಿದ್ದಾರೆ. ಕುಮಾರಸ್ವಾಮಿ ಅವರು ರಾಷ್ಟ್ರ ರಾಜಕಾರಣಕ್ಕೆ ಹೋದ್ಮೇಲೆ ರಾಜ್ಯದ ಜೆ ಡಿ ಎಸ್ ಚುಕ್ಕಾಣಿಯನ್ನು ನಿಖಿಲ್ ಕುಮಾರಸ್ವಾಮಿ ಹಿಡಿದವರೆ. ಅವರು ಮಾತನಾಡ್ತಿದ್ದಾರೆ. ನಿಖಿಲ್ ಕುಮಾರಸ್ವಾಮಿ ಒಳ್ಳೊಳ್ಳೆ ಪಾಯಿಂಟ್ ಹಾಕ್ತಿದ್ದಾರೆ. ಬಟ್ ಕೆಲವರು ಏನು ಅಂತಂದರೆ ಸೀನಿಯರ್ಗಳ ಬಗ್ಗೆ ಕಾಮೆಂಟ್ ಯಾಕೆ ಹಾಕಬೇಕು ಅಂತ ಕೇಳ್ತಾರೆ. ಬಟ್ ಜೆ ಡಿ ಎಸ್ನ ಯುವ ಘಟಕದ ರಾಜ್ಯಾಧ್ಯಕ್ಷರಾಗಿ ಈ ಪಕ್ಷದ ಉಸ್ತುವಾರಿಯಾಗಿ ಅವ್ರು ಮಾತಾಡೋ ಅಧಿಕಾರ ಇದೆ, ಮಾತಾಡ್ತಾರೆ. ಆದರೆ ಕೆಲವ್ರಿಗೆ ಹಂಗೆ ಅನ್ಸುತ್ತೆ, ಟ್ರಿಗರ್ ಆಗುತ್ತೆ, ಮನುಷ್ಯ ಯಾಕೆ ದೊಡ್ಡವ್ರ ಬಗ್ಗೆ ಮಾತಾಡುತ್ತೆ ಅಂತ. But Nikhil Kumaraswamy J D S ಅನ್ನು ಸಮರ್ಥವಾಗಿ ಸಮರ್ಪಕವಾಗಿ ಲೀಡ್ ಮಾಡ್ತಾ ಇದ್ದಾರೆ. ಕುಮಾರಸ್ವಾಮಿ ಅವರು ಕೇಂದ್ರದ ರಾಜಕಾರಣಕ್ಕೆ ಹೋದ್ಮೇಲೆ ರಾಜ್ಯ ರಾಜಕಾರಣದಲ್ಲಿ ಜೆ ಡಿ ಎಸ್ಗೆ ಲೀಡರ್ಶಿಪ್ ಕೊರತೆಯಾಗಿದೆ ಅಂತ ಭಾವನೆ ಸ್ಟಾರ್ಟಿಂಗ್ ಇತ್ತು. ಆದರೆ ನಿಖಿಲ್ ಕುಮಾರಸ್ವಾಮಿ ಆ ಕೊರತೆಯನ್ನು ತುಂಬ ಅಚ್ಚುಕಟ್ಟಾಗಿ ನೀಗಿಸಿದ್ದಾರೆ, no doubt. J D S B J P ಮೈತ್ರಿಕೂಟದಲ್ಲಿ ಒಂದು ಎಪ್ಪತ್ತೆಂಬತ್ತು ಸ್ಥಾನ ತಗೊಂಡು ಒಂದು ಅರವತ್ತು ಗೆಲ್ಲಬೇಕು ಅಂತ, ಐವತ್ತೆಂಟು ಹಳೆ ರೆಕಾರ್ಡ್ ಇತ್ತಲ್ಲ ಅದನ್ನು ಬ್ರೇಕ್ ಮಾಡಬೇಕು ಅಂತ ನಿಖಿಲ್ ಕುಮಾರಸ್ವಾಮಿ ಹೊರಟವ್ರೆ. ಬಟ್ ಸಹಜವಾಗಿ ಜೆ ಡಿ ಎಸ್ ಗೆದ್ದಿರೋರು, ಸೋತಿರೋರು, ರನ್ನರ್ ಅಪ್ ಇರೋ ಲೆಕ್ಕಾಚಾರದಲ್ಲಿ ನಲವತ್ತೊಂಬತ್ತರಿಂದ ಐವತ್ತು ಸೀಟ್ ಈಗ ನ್ಯಾಚುರಲ್ ಆಗಿ ಸಿಗುತ್ತೆ. ಅದ್ರ ಮೇಲೆ ಇನ್ನೊಂದು ಇಪ್ಪತ್ತಕ್ಕೆ ಟ್ರೈ ಮಾಡಿ ಐವತ್ತು ಪ್ಲಸ್ ಇಪ್ಪತ್ತು ಎಪ್ಪತ್ತು ತಗೊಂಡು ಅದ್ರಲ್ಲಿ ಒಂದು ಐವತ್ತೆಂಟು ಗೆದ್ದು ಹಳೆ ರೆಕಾರ್ಡ್ ಬ್ರೇಕ್ ಮಾಡಬೇಕು ಅನ್ನೋದು ನಿಖಿಲ್ ಕುಮಾರಸ್ವಾಮಿ ಅವರ ಇದು. ಯಾಕಂದರೆ ಅವಾಗ ಅವಾಗ ಕಣಕ್ತಿರ್ತಾರೆ ಸಿದ್ದರಾಮಯ್ಯ, ನಾನಿದ್ದಾಗ ಐವತ್ತೆಂಟು ಬಿದ್ದರೆ ಗೆದ್ರೆ, ಗೆದ್ದಿರೋದು ಬಿಟ್ಟರೆ ಮತ್ತೆ ಗೆದ್ರಾ ಅಂತ ಜೆ ಡಿ ಎಸ್ ಅವ್ರನ್ನ ಅವಾಗ ಅವಾಗ ಸಿದ್ದರಾಮಯ್ಯ ಕುಡುಕ್ತಿರ್ತಾರೆ, ನಾನು ಬಿಟ್ಟ ಮೇಲೆ ಏನಾಯಿತು ಅಂತ. ಸೊ ಹಾಗಾಗಿ ಸಿದ್ದರಾಮಯ್ಯನವ್ರಿಗೆ ಉತ್ತರ ಕೊಡಬೇಕು ಅನ್ನೋದು ನಿಖಿಲ್ ಕುಮಾರಸ್ವಾಮಿ ಅವರ ಹಠ ಇದ್ದಂಗಿದೆ. ಹೋಗ್ತಾ ಇದ್ದಾರೆ ಟೀಕೆ ಟಿಪ್ಪಣಿ ಮಾಡ್ಕೊಂಡು. Siddaramaiah D K Shivakumar ಎರಡನೇ ಬ್ರೇಕ್ಫಾಸ್ಟ್ ಮೀಟಿಂಗ್ನಲ್ಲಿ ಗಮನ ಸೆಳೆದಿದ್ದು ಕಾರ್ಟಿಯರ್ ವಾಚ್. ಕಾರ್ಟಿಯರ್ ಕಂಪನಿಯ ವಾಚ್ನ ಬೆಲೆ ಬರೋಬ್ಬರಿ ನಲವತ್ಮೂರು ಲಕ್ಷ ರೂಪಾಯಿ ಅಂತ ವಿಪಕ್ಷ ಬಿಜೆಪಿ ಹಾಗೂ ಜೆಡಿಎಸ್ ಟ್ವೀಟ್ ಮಾಡಿ ಟೀಕೆ ಮಾಡಿದರು. ಸಿದ್ದು ಸಮಾಜವಾದಿ ಅಂತ ಹೇಳಿಕೊಳ್ತಾರೆ, ದುಬಾರಿ ವಾಚ್ ಕಟ್ಟಿದ್ದಾರೆ ಅಂತ ವ್ಯಂಗ್ಯವಾಡಿದರು. ವಿಪಕ್ಷಗಳ ಟೀಕೆಗೆ ಡಿ ಕೆ ಶಿವಕುಮಾರ್ ತಿರುಗೇಟು ಕೊಟ್ಟಿದ್ದಾರೆ. ಇದು ನನ್ನ ಸ್ವಂತ ವಾಚ್, ನಾನು ಆಸ್ಟ್ರೇಲಿಯಾದಲ್ಲಿ ಕಳೆದ ಏಳು ವರ್ಷದ ಹಿಂದೆ ಖರೀದಿಸಿದ್ದೆ. ಇಪ್ಪತ್ತೈದು ಲಕ್ಷ ರೂಪಾಯಿ ವಾಚ್ ಇದು. ಕ್ರೆಡಿಟ್ ಕಾರ್ಡ್ ಮೂಲಕ ಖರೀದಿ ಮಾಡಿದ್ದೇನೆ. ನನ್ನ ತಂದೆ ಬಳಿ ಏಳು ವಾಚ್ಗಳು ಇದ್ದವು. ನನ್ನ ವಾಚ್ ಬಗ್ಗೆ ಚುನಾವಣೆ ಅಫಿಡವಿಟ್ನಲ್ಲೂ ಘೋಷಣೆ ಮಾಡಿಕೊಂಡಿದ್ದೇನೆ. ಸಿಎಂ ಅವರಿಗೆ ಯಾವ ವಾಚ್ ಬೇಕೋ ಅದನ್ನು ಧರಿಸುವ ಹಕ್ಕಿದೆ. ಅವರ ಮಗ ಅವರಿಗೆ ಗಿಫ್ಟ್ ಮಾಡಿರಬಹುದು. ಅವರಿಗೆ ಆ ವಾಚ್ ಖರೀದಿಸುವ ಸಾಮರ್ಥ್ಯ ಇದೆ ಅಂತ ಡಿ ಕೆ ಶಿವಕುಮಾರ್ ಹೇಳಿದರು. ಡಿ ಕೆ ಶಿವಕುಮಾರ್ ತಮ್ಮನ್ನು ಸಮರ್ಥನೆ ಮಾಡ್ಕೊಂಡು ಸಿದ್ದರಾಮಯ್ಯನವ್ರನ್ನ ಸಮರ್ಥನೆ ಮಾಡ್ಕೊಂಡು ನಮ್ಗೆ ಕಟ್ಟೋ ತಾಕತ್ತಿದೆ ಅಂತ ಹೇಳಿದ್ರು. ನೋಡ್ಬೇಕು ಸಿದ್ದರಾಮಯ್ಯ ಏನು ಹೇಳ್ತಾರೆ ಅಂತ.
ಇನ್ನು ಪ್ರಧಾನಿ ಮೋದಿ ಅವರನ್ನ ಚಾಯ್ವಾಲಾ ಎಂದು ಟೀಕಿಸುತ್ತಿದ್ದ ವಿಪಕ್ಷಗಳು ಭಾರೀ ಎಡವಟ್ಟು ಮಾಡಿಕೊಂಡಿವೆ. ಕಾಂಗ್ರೆಸ್ ನಾಯಕಿ ರಾಗಿಣಿ ನಾಯಕ್ ಅವರು ಪ್ರಧಾನಿ ಕೆಟಲ್ ಮತ್ತು ಗ್ಲಾಸ್ಗಳೊಂದಿಗೆ ನಡೆಯೋದನ್ನು ತೋರಿಸುವ ಎಐ ರಚಿತ ವಿಡಿಯೋವೊಂದನ್ನು ಕಾರ್ಯಕ್ರಮವೊಂದರಲ್ಲಿ ಹಂಚಿಕೊಂಡಿದ್ದಾರೆ. ಸದ್ಯ ವೈರಲ್ ಪೋಸ್ಟ್ಗೆ ಬಿಜೆಪಿ ನಾಯಕರು ಆಕ್ರೋಶ ವ್ಯಕ್ತಪಡಿಸಿದ್ದು, ಇದು ಕಾಂಗ್ರೆಸ್ ನಾಯಕತ್ವದ ಕೆಟ್ಟ ಮನಸ್ಥಿತಿಯನ್ನು ಬಹಿರಂಗಪಡಿಸುತ್ತದೆ ಅಂತ ಗುಡುಗಿದ್ದಾರೆ. ಕಾಂಗ್ರೆಸ್ನ ಈ ಅಸಹ್ಯಕರ ಟ್ವೀಟ್ ನೂರ ನಲವತ್ತು ಕೋಟಿ ಶ್ರಮಶೀಲ ಪ್ರತಿಭಾನ್ವಿತ ಭಾರತೀಯರಿಗೆ ಮಾಡಿದ ಘೋರ ಅವಮಾನವಾಗಿದೆ ಮತ್ತು ಇದು ಒಬಿಸಿ ಸಮುದಾಯದ ಮೇಲೆ ಕಾಂಗ್ರೆಸ್ನ ನೇರ ದಾಳಿಯಾಗಿದೆ ಎಂದು ಬಿಜೆಪಿಯ ಹಿರಿಯ ನಾಯಕ ಸಿ ಆರ್ ಕೇಶವನ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅದ್ರಲ್ಲಿ ತಪ್ಪೇನೈತೆ? ಹಳೆ ಟೀಮ್ ಮಾರ್ತಿದ್ರು, ಅದು ಟೀಮ್ ಮಾರ್ತಾರೆ ನೆನಪು ಮಾಡಿದ್ದಾರೆ. ಹಿಂಗೆ ಮಾಡೇ ಮಾಡೇ ಮಾಡಿ ಇನ್ನೊಂದು ಚುನಾವಣೆ ಸೋಲ ಕಾಂಗ್ರೆಸ್ ರೆಡಿ ಆದಂಗೈತೆ. ಸಮಾಜದ ಕಟ್ಟ ಕಡೆಯ ವ್ಯಕ್ತಿ ಯೋಗ್ಯ, ಯಾವ ಹಂತಕ್ಕೆ ಬೇಕಾದ್ರೂ ಹೋಗ್ಬೋದು ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಅದರ ಒಂದು ಎಲ್ರಿಗೂ ಅವಕಾಶ ಕೊಟ್ಟೈತೆ. ಹಂಗಾರೆ ಕೂಲಿ ಮಾಡೋರೇನು ಎಮ್ ಎಲ್ ಎ ಆಗ್ಬಾರ್ದಾ? ಬಡವರು ಬಗ್ಗರು ಸಣ್ಣ ಸಣ್ಣ ಸಮುದಾಯದವ್ರು ಏನು ದೊಡ್ಡ ಹುದ್ದೆಗೆ ಹೋಗ್ಬಾರ್ದಾ? ಟೀ ಮಾರೋರೇನು ಯಾವ್ದಕ್ಕೂ ಬರ್ದಿರೋ ವೇಸ್ಟ್ಗಳ? ಅದನ್ನು ಟ್ವೀಟ್ ಮಾಡೋರ್ ಮೊದಲು ಆ ಚಾಯ್ವಾಲ ಅಂತ ಕರೆದು ಎಡವಟ್ಟು ಮಾಡ್ಕೊಂಡ್ರವಾಗ. ಅದೇನೋ ಕಾಂಗ್ರೆಸ್ ಅವರು ಬಿ ಜೆ ಪಿಯವ್ರು ಪ್ರಚಾರ ಮಾಡೋ ಅವಶ್ಯಕತೆ ಇಲ್ಲ. ಕಾಂಗ್ರೆಸ್ ಅವರು ಇಂಥ ತಿಳಿಗೇಡಿತನಗಳೇ ಇವು, ಇದೇನೋ ಮಾಡೋಕ್ಕಾಗಲ್ಲ, ದುರಂತ. ಬಿ ಜೆ ಪಿಯನ್ನು ಗೆಲ್ಲಿಸುವ ಕ್ರೆಡಿಟ್ ಕಾಂಗ್ರೆಸ್ ಅವ್ರಿಗೆ ದೊಡ್ಡ ಮಟ್ಟಕ್ಕೆ ಸಲ್ಲುತ್ತೆ. ಹ್ಞೂ ಅವಾಗವಾಗ ಅವ್ರ ನಾಯಕನ ಫಾಲೋ ಮಾಡ್ತಾರೆ ಕೆಲವರು, ಇದು ಹಂಗಾಗಿರುತ್ತೆ. ಅದ್ರ ಬದಲು ಏನಾರ ಜನಕ್ಕೆ ಏನು ಸಿಕ್ಕಿಲ್ಲ, ಜನಕ್ಕೇನು ಅನ್ಯಾಯ ಆಗಿದೆ ಅವೆಲ್ಲ ಹೇಳೋರು ಏನಾರು ತಲೆಗೆ ಹೋಗ್ತವೆ. ಇವ್ಯಾವ ಸುಮ್ಮ ತಲೆ ಕೆಟ್ಟಂಗೆ ಟ್ವೀಟ್ ಮಾಡ್ಕೊಂಡು ಮಾಡೋಕ್ಕೆ ಕೆಲಸ ಇಲ್ಲದೆ ಟೀ ಮಾರೋ ತಪ್ಪೇನೈತೆ? ಇವ್ರು ಬಿ ಜೆ ಪಿಯವ್ರು ಯಾಕೆ ಹಿಂಗೆ ಉರ್ಕೋತಾರೋ ಗೊತ್ತಿಲ್ಲ. ಹಾಕ್ಲಿ, ಟೀ ಮಾರ್ತಿರೋಂಥ ಅವರೇ ಹೇಳೋರೆ. ಬಟ್ ಇವಾಗ ಹಂಗೆ ಹಿಡ್ಕೊಂಡು ಹೋದ್ರೆ ಹೆಮ್ಮೆ ಇರುತ್ತೆ ಮಾಡಿದ ಕೆಲಸಕ್ಕೆ, ತಪ್ಪೇನೈತಲ್ಲಿ? ಅವ್ರು ಮಾಡೋ ತಿಳಿಗಡಿತನ, ಇವ್ರು ಮಾಡೋದು ಮತ್ತಿನ್ನೊಂದು. ನಮಗೆ ಬೇಕಾಗಿರೋದೇನು ಅದ್ರ ಬಗ್ಗೆ ಚರ್ಚೆ ಮಾಡೋದಿಲ್ಲ. ಉದ್ಯೋಗದಲ್ಲಿ ವ್ಯತ್ಯಾಸಗಳಾಗ್ತಿದೆ, ಕೆಲಸ ಸಿಗ್ತಾ ಇಲ್ಲ ಅಂತ ಸ್ಟೂಡೆಂಟ್ಸ್ ಬೀದಿಗಿಳಿದವ್ರೆ. ಹಾಂ, ಸಮಸ್ಯೆಗಳು ಸಾವಿರ ಬಿದ್ದವೆ. ಆಡಳಿತ ಪಕ್ಷ ವಿಪಕ್ಷಕ್ಕೆ ಮಾಡೋಕ್ಕೆ ಕೆಲಸ ಇಲ್ಲ ಇವ್ರಿಗೆ. ಅತ್ಯಾಚಾರ ಪ್ರಕರಣದಲ್ಲಿ ಜೀವಾವಧಿ ಶಿಕ್ಷೆಗೆ ಗುರಿಯಾಗಿರ್ತಕ್ಕಂಥ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಮತ್ತೊಂದು ಆಘಾತ ಎದುರಾಗಿದೆ. ಮನೆ ಕೆಲಸದ ಮಹಿಳೆ ಮೇಲಿನ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಶಿಕ್ಷೆ ವಿಧಿಸಲಾಗಿತ್ತು. ಇದನ್ನ ಪ್ರಶ್ನಿಸಿದ್ದ ಪ್ರಜ್ವಲ್ ಕರ್ನಾಟಕ ಹೈಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಿದ್ರು. ಶಿಕ್ಷೆ ಅಮಾತಿನ ಅಮಾನತಿನಲ್ಲಿಟ್ಟು ಜಾಮೀನು ನೀಡುವಂತೆ ಕೋರಿದ ಅರ್ಜಿಯನ್ನು ಹೈಕೋರ್ಟ್ ವಜಾಗೊಳಿಸಿದೆ. ಕೆಆರ್ ನಗರ ಮೂಲದ ಮನೆಗೆಲಸದ ಮಹಿಳೆ ಮೇಲೆ ಅತ್ಯಾಚಾರ ಆರೋಪದಲ್ಲಿ ಪ್ರಜ್ವಲ್ ರೇವಣ್ಣ ದೋಷಿ ಎಂದು ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ತೀರ್ಪನ್ನು ಕೊಟ್ಟಿತ್ತು. ಇದೀಗ ಜಾಮೀನು ಅರ್ಜಿಯನ್ನು ಹೈಕೋರ್ಟ್ ವಜಾಗೊಳಿಸಿದೆ. ಜೀವಾವಧಿ ಶಿಕ್ಷೆಯನ್ನು ಪ್ರಶ್ನಿಸಿ ಸೆಪ್ಟೆಂಬರ್ನಲ್ಲಿ ಸಲ್ಲಿಸಿದ್ದ ಮೇಲ್ಮನವಿ ಕುರಿತು ನ್ಯಾಯಮೂರ್ತಿ ಕೆಎಸ್ ಮುದ್ಗಲ್ ಮತ್ತು ಟಿ ವೆಂಕಟೇಶ್ ನಾಯ್ಕ್ ಅವರಿದ್ದ ಪೀಠ ವಿಚಾರಣೆ ನಡೆಸಿದೆ. ಅಪರಾಧಿಯ ವಿರುದ್ಧ ಇರುವ ಎಲ್ಲಾ ದಾಖಲೆಗಳು, ಪ್ರಕರಣದ ಗಂಭೀರತೆ ಮತ್ತು ಆರೋಪಿಯ ವಿರುದ್ಧ ಪ್ರಕರಣಗಳು ಇನ್ನೂ ಬಾಕಿ ಇವೆ. ಅಪರಾಧಿಯನ್ನ ಜಾಮೀನಿನ ಮೇಲೆ ಬಿಡುಗಡೆ ಮಾಡಿದರೆ ಇತರೆ ಪ್ರಕರಣಗಳ ಮೇಲೆ ಪರಿಣಾಮ ಬೀರಬಹುದು. ಹೀಗಾಗಿ ಜಾಮೀನು ನೀಡುವುದು ಯೋಗ್ಯವಲ್ಲ ಎಂದು ನ್ಯಾಯಪೀಠ ಅಭಿಪ್ರಾಯವನ್ನು ಪಟ್ಟಿದೆ. ಸಂಸದ್ನಾಗಿ ಕೆಲಸ ಮಾಡಿ ಸಾಧನೆ ಮಾಡಿ ಮನೆ ಕೀರ್ತಿ ತಂದು ಮತ್ತೆ ರಿಪೀಟ್ ಆಗೋದು ಬಿಟ್ಟು ಬೇರೆ ಬೇರೆ ಎಲ್ಲ ಮಾಡ್ಕೊಂಡು ಅಧ್ವಾನ ಮಾಡ್ಕೊಂಡಂಗಿದೆ. ಚರ್ಚೆ ಮಾಡೋದು ವೇಸ್ಟು. ಮಂಡ್ಯ ಜಿಲ್ಲೆಯ ಮದ್ದೂರು ಬಳಿಕ ಶ್ರೀರಂಗಪಟ್ಟಣದ ಜಾಮಿಯಾ ಮಸೀದಿ ಮುಂದೆ ಇಂದು ಮಧ್ಯಾಹ್ನ ಭಾರಿ ಹೈಡ್ರಾಮಾ ನಡೆದಿದೆ. ಬೃಹತ್ ಸಂಕೀರ್ತನಾ ಯಾತ್ರೆ ವೇಳೆ ಹನುಮ ಮಲಾಧಾರಿ ಮಲಾಧಾರಿಗಳು ಜಾಮಿಯಾ ಮಸೀದಿ ಎದುರು ಸಾಗಿ ಹೋಗ್ತಿದ್ರು. ಆಗ ಇದ್ದಕ್ಕಿದ್ದಂತೆ ಜಾಮಿಯಾ ಮಸೀದಿಯೊಳಗೆ ಸಂಘರ್ಷದ ವಾತಾವರಣ ಒಂದಷ್ಟು ನಿರ್ಮಾಣ ಆಯಿತು. ನಂತರ ತಿಳಿಗೊಳಿಸಿದ್ರು ಪೊಲೀಸ್ನವರು. ಪೊಲೀಸರು ಅವ್ರನ್ನ ತಡೆದ್ರು. ತಳ್ಳಾಟ ನೂಕಾಟ ಶುರುವಾಗಿತ್ತು. ಇದೇ ವೇಳೆ ಹನುಮ ಮಾಲಾಧಾರಿಗಳು ಕೇಸರಿ ಧ್ವಜ ತಿರುಗಿಸಿ ಮಸೀದಿ ಜಾಗ ನಮ್ದು ಅಂತ ಘೋಷಣೆಗೆ ಹೋಗಿದ್ರು. ಜಾಮಿಯಾ ಮಸೀದಿಯಲ್ಲಿರೋದು ಹನುಮಂತ ಎಂದು ಸಹಜವಾಗಿ ಹಿಂದಿಂದ ಹೇಳ್ಕೊ ಬರ್ತಾರೆ. ಅದು ಸ ಹಳೆ ಸಂಘರ್ಷ. ಬಳಿಕ ಮಸೀದಿ ಮುಂದೆ ಕುಳಿತು ಭಜನೆ ಮಾಡಿದ್ದಾರೆ. ತಳ್ಳಾಟ ನೂಕಾಟ ಶುರುವಾಗ್ತಿದ್ದಂತೆ ಪರಿಸ್ಥಿತಿ ನಿಯಂತ್ರಣಕ್ಕೆ ಸಣ್ಣದಾಗಿ ಒಂದು ಸ್ವಲ್ಪ ಪೊಲೀಸರು ಆ ಕಡೆ ಕಳಿಸಿದ್ದಾರೆ. ಸ್ವಲ್ಪ ಸಮಯದ ಬಳಿಕ ಹನುಮ ಮಾಲಾಧಾರಿಗಳ ಮನವೊಲಿಸಿ ಜಾಮಿಯಾ ಮಸೀದಿ ವೃತ್ತದಿಂದ ಮುಂದೆ ಕಳಿಸಲಾಗಿದೆ. ಇನ್ನು ಈ ಬಗ್ಗೆ ಗೃಹ ಸಚಿವ ಪರಮೇಶ್ವರ್ ಪ್ರತಿಕ್ರಿಯೆ ಕೊಟ್ಟಿದ್ದು, ಸಂಕೀರ್ತನೆ ಯಾತ್ರೆ ವೇಳೆ ಮಸೀದಿ ಎದುರು ಭಜನೆ ಮಾಡೋದು ಸಂಪ್ರದಾಯವಂತೆ, ಈ ಬಗ್ಗೆ ಮಾಹಿತಿ ಪಡೆದಿದ್ದೇನೆ, ಗಲಾಟೆ ಏನೂ ಆಗಿಲ್ಲ ಅಂತ ಹೇಳಿದ್ರು. ಕರೆಕ್ಟ್, ಏನು ಗಲಾಟೆ ಆಗಿಲ್ಲ. ಗಲಾಟೆ ಆಗಿದೆ ಅಂದರೆ ಸಮಸ್ಯೆಗಳು, ಏನು ಗಲಾಟೆ ಆಗಿಲ್ಲ, ಶಾಂತವಾಗಿ ಅವರೇ ಜನ. ಇದಿಷ್ಟು ಇಂದಿನ ಪ್ರೈಮ್ ಟೈಮ್ ನ್ಯೂಸ್. ಧನ್ಯವಾದ. ಇದು ಕರ್ನಾಟಕ ಟಿವಿ, ಕನ್ನಡಿಗರ ಧ್ವನಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ ಕರ್ನಾಟಕ ಟಿವಿ ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.